ಹರಿ ಓಂ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ಹೋದ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಚಿಕ್ಕ ಚಿಕ್ಕ ಶ್ಲೋಕಗಳನ್ನ ನಾನು ಹಾಕಿಕೊಟ್ಟಿದ್ದೆ, ಹೌದಲ್ವಾ? ನೀವು ಕಲೀಬೋದು ಮತ್ತು ನಿಮ್ಮ ಮಕ್ಕಳಿಗೂ ಕಲಿಸಬಹುದು ಅಂತ ಅಂದ್ಬಿಟ್ಟು ಅಂತ. ಅದೇ ಥರ ನಾನು ಈಗ ಮತ್ತೆ ಇನ್ನು ಎರಡು ಶ್ಲೋಕಗಳನ್ನು ಈ ಒಂದು ವಿಡಿಯೋದಲ್ಲಿ ಹೇಳೋಣ ಅಂತ ಇದ್ದೀನಿ. ತುಂಬ ಈಸಿಯಾಗಿರುತ್ತೆ ಮತ್ತು ತುಂಬ ಚಿಕ್ಕದಾಗಿರುತ್ತೆ. ಕೆಲವೊಂದು ಬರೀ 3 ಲೈನೇ ಆಗಿರುತ್ತೆ, ಕೆಲವೊಂದು 4 ಲೈನ್ ಆಗಿರುತ್ತೆ. ನಾಲ್ಕು ನಾಲ್ಕು ಲೈನ್ ಶ್ಲೋಕಗಳು ಕಲ್ತ್ಕೊಳ್ಳೋದು ನಮಗೇನಂತ ಕಷ್ಟ ಅಂತ ಅನಿಸಲ್ಲ, ಹೌದಲ್ವಾ? ಅಂತ ದೊಡ್ಡ ದೊಡ್ಡ ಸ್ತೋತ್ರಗಳನ್ನೇ ನಾವಿವಾಗ ನಾನು ನಿಮಗೆ ಚಿಕ್ಕ ಚಿಕ್ಕದಾಗಿ ನಾಲ್ಕು ನಾಲ್ಕು ಲೈನ್ ಮಾಡಿ ಒಂದೊಂದೇ ಸ್ಟ್ಯಾನ್ಸ, ಎರಡೆರಡೇ ಸ್ಟ್ಯಾನ್ಸ ಅಂತ ಈ ರೀತಿ ಹೇಳ್ಕೊಡ್ತಾ ಇದ್ದೀನಿ. ಅದೇ ಥರನೇ ಶ್ಲೋಕಗಳು ಕೂಡ ಹೇಳ್ಕೊಡೋಣ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಈಗ ಇನ್ನೊಂದು ಶ್ಲೋಕ, ರಾಮರ ಶ್ಲೋಕನ ಹೇಳೋಣ. ನಮ್ಮ ರಾಮದೇವ್ರದ್ದು ಎಷ್ಟು ನಾವು ಹೇಳಿದ್ರು ಕೂಡ ಅದು ಸಮಾಧಾನ ಇರಲ್ಲ, ಹೌದಲ್ವಾ? ಅದಕ್ಕಾಗಿ ನಾನು ಈಗ ಇನ್ನೂ ಒಂದು ಶ್ರೀರಾಮ ಶ್ಲೋಕನೇ ನಾನು ಹೇಳ್ಕೊಡೋಣ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದೆಲ್ಲ ತುಂಬ ಈಸಿ ಮತ್ತು ಇದು ಬರೀ 3 ಲೈನ್ಸ್ ಅಷ್ಟೇ ಇರೋದು. ತುಂಬ ಬೇಗ ಮಕ್ಕಳು ಕಲ್ತ್ಕೊಳ್ತಾರೆ, ನೀವು ಕೂಡ ಹೇಳ್ಬೋದು. ಈಗ ಹೇಳೋಣ. ಓಂ ದಶರಥಾಯ ವಿದ್ಮಹೇ ಸೀತಾವಲ್ಲಭ ಧೀಮಹಿ ತನ್ನೋ ರಾಮ ಪ್ರಚೋದಯಾತ್. ಎಷ್ಟು ಸುಲಭ ಇದೆ ಅಲ್ವಾ? ಇನ್ನೊಮ್ಮೆ ಹೇಳೋಣ. ಓಂ ದಶರಥಾಯ ವಿದ್ಮಹೇ ಸೀತಾವಲ್ಲಭ ಧೀಮಹಿ ತನ್ನೋ ರಾಮ ಪ್ರಚೋದಯಾತ್. ನೋಡಿ ಎಷ್ಟು ಸುಲಭ ಇದೆ ಅಲ್ವಾ? ಸೊ ನೀವು ಎಲ್ಲ ಪ್ರಾಕ್ಟೀಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಈಸಿ ಈಸಿ, ತುಂಬ ಚಿಕ್ಕ ಚಿಕ್ಕದು, ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚಿಕ್ಕ ಚಿಕ್ಕ ಶ್ಲೋಕಗಳನ್ನ ಹೇಳ್ಕೊಡೋಕ್ಕೆ ನಾನು ಕೂಡ ಪ್ರಯತ್ನ ಪಡ್ತೀನಿ. ನೀವು ಕೂಡ ಕಲೀಲಿಕ್ಕೆ ಆಸಕ್ತಿ ತೋರಿಸ್ತೀನಿ ಅಂತಂದರೆ ನನಗೂ ಕೂಡ ಇದೇ ಥರ ವೀಡಿಯೋಗಳು ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಈಗ ಲಕ್ಷ್ಮೀ ಶ್ಲೋಕನ ಕಲ್ತ್ಕೊಳ್ಳೋಣ, ಆಯಿತಾ? ಇವಾಗ ನಾನು ಹೇಳ್ಕೊಟ್ಟಿದ್ದು ರಾಮ ಶ್ಲೋಕ ಆಯಿತು, ಈಗ ಲಕ್ಷ್ಮೀ ಶ್ಲೋಕ ಕಲ್ತ್ಕೊಳ್ಳೋಣ. ನಾನು ಆಲ್ರೆಡಿ ಒಂದು ಇದ್ರದ್ದು ನಾನು ಹೇಳ್ಕೊಟ್ಟಿದ್ದೆ ದೇವಿ ಸ್ತುತಿದು, ಆಯಿತಾ? ಇದು ಕೂಡ ದೇವಿ ಸ್ತುತಿಲೇ ಬರುತ್ತೆ, ಬಟ್ ಆದರೆ ಇದು ಲಕ್ಷ್ಮಿ ಮೇಲೆ ಹೇಳೋದು, ಸರಿನಾ? ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇನ್ನೊಮ್ಮೆ ಹೇಳೋಣ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಎಲ್ಲರಿಗೂ ನಾನು, ಎಲ್ಲರೂ ನಿಮ್ಮ ಪರವಾಗಿ ನಾನು ದೇವ್ರ ಹತ್ರ ನಾನು ಕೇಳ್ಕೊತೀನಿ, ಲಕ್ಷ್ಮಿ ನಿಮ್ಮೆಲ್ಲರ ಮನೆಗೂ ಬರಲಿ, ಲಕ್ಷ್ಮಿ ಕಟಾಕ್ಷ ನಿಮ್ಮೆಲ್ಲರಿಗೂ ಸಿಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ, ಆಯಿತಾ? ಈ ಥರದ ಶ್ಲೋಕಗಳನ್ನ, ಚಿಕ್ಕ ಚಿಕ್ಕ ಶ್ಲೋಕಗಳನ್ನ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನೀವು ಕಲ್ತ್ಕೊಳ್ಳಿ, ಹಾಗೆ ನಿಮ್ಮ ಮಕ್ಕಳಿಗೂ ಕಲಿಸಿಕೊಡಿ. ತುಂಬ ಸುಲಭ, ಇಷ್ಟಿಷ್ಟೆಷ್ಟಿಷ್ಟೇ ಚಿಕ್ಕ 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 ಚಿಕ್ಕದು 3 ಲೈನ್ಸ್ 4 ಲೈನ್ಸ್ ಇರುವಂಥ ಶ್ಲೋಕಗಳನ್ನ ಹೇಳ್ಕೊಟ್ಟಾಗ ಅವ್ರಿಗೂ ಕಲೀಲಿಕ್ಕೆ ಈಸಿ ಆಗುತ್ತೆ ಮತ್ತು ಇಂಟ್ರೆಸ್ಟು ಬರುತ್ತೆ. ಏನಂತೀರಾ? ನಾನು ಹೇಳಿದ ಸರಿ ಅನ್ನಿಸ್ತಾ ಇದೆ, ಹೌದಲ್ವಾ? ನಿಮಗೆ ನಾನು ಹೇಳ್ಕೊಡೋ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತಂದರೆ, ನಾನು ಹೇಳ್ಕೊಡೋವಂಥ ಶ್ಲೋಕ ಸ್ತೋತ್ರಗಳು ಇಷ್ಟ ಆಗ್ತಿದೆ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಗೊತ್ತಿಲ್ಲದೆ ಇರೋರಿಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಅವರು ಕೂಡ ಕಲ್ತ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಹರಿ ಓಂ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ.